ಇತ್ತೀಚೆಗೆ ಸಿನಿಮಾ ನಟರಿಗೆ ಬೆದರಿಕೆ ಕರೆ ಬರುವುದು ಜಾಸ್ತಿಯಾಗಿದೆ. ಅದರಲ್ಲೂ ತಮಿಳು ಚಿತ್ರನಟರಿಗೆ ಈಗ ಆಗಿಂದಾಗ್ಲೇ ಬೆದರಿಕೆ ಕರೆಗಳು ಬರುತ್ತಿವೆ. ಮನೆಯಲ್ಲಿ ಬಾಂಬ್ ಇಡಲಾಗಿದೆ ಎಂಬ ಅಪರಿಚಿತ ಕರೆಗಳು ಬರುತ್ತಿವೆ. ಅದು Police ಅಧಿಕಾರಿಗಳಿಗೆ ಕರೆ ಮಾಡಿ ಮಾಹಿತಿ ನೀಡ್ತಿದ್ದಾರೆ. ಇತ್ತೀಚೆಗೆ ನಟರಾದ ಅಜಿತ್ ಮತ್ತು ವಿಜಯ್ ಅವರ ಮನೆಗಳಿಗೆ ಸಹ ಬಾಂಬ್ ಬೆದರಿಕೆಗಳು ಬಂದಿದ್ದವು. ಇದೀಗ ಪ್ರಖ್ಯಾತ ನಟ Chiyaan Vikram ಅವರ ಮನೆಯಲ್ಲೂ ಬಾಂಬ್ ಇಡಲಾಗಿದೆ ಎಂದ ಅಪರಿಚಿತ ಕರೆ ಬಂದಿದೆ. ತಮಿಳು ನಟ Chiyaan Vikram ಕೊನೆಯದಾಗಿ ಕಾಣಿಸಿಕೊಂಡಿದ್ದು ಕಡಾರಂ ಕೊಂಡನ್ ಚಿತ್ರದಲ್ಲಿ. ನಂತರ ಸುದೀರ್ಘ ವಿರಾಮವನ್ನು ತೆಗೆದುಕೊಂಡ ನಟ ಸದ್ಯ ಬಿಡುಗಡೆಗೆ ತಯಾರಾಗುತ್ತಿರುವ ತಮ್ಮ ಚಿತ್ರಗಳ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಬಟ್ ಈಗ ಹಾಟ್ ಟಾಪಿಕ್ ಅಂದ್ರೆ ಅದು ವಿಕ್ರಮ್ ಅವರ ಮನೆಗೆ ಇತ್ತೀಚೆಗೆ ಬಾಂಬ್ ಬೆದರಿಕೆ ಬಂದಿರುವುದು. ಇನ್ನು ಈ ವಿಷಯ ಅವರ ಅಭಿಮಾನಿಗಳು ಆಕ್ರೋಶಗೊಳ್ಳಲು ಕಾರಣವಾಗಿದೆ. ಅನುಮಾನಿತ ವ್ಯಕ್ತಿಯೊಬ್ಬ Police ಅಧಿಕಾರಿಗಳಿಗೆ ಕರೆ ಮಾಡಿ ವಿಕ್ರಮ್ ಮನೆಯಲ್ಲಿ ಬಾಂಬ್ ಸ್ಫೋಟಿಸುವ ಬಗ್ಗೆ ಎಚ್ಚರಿಕೆ ನೀಡಿದ್ದಾನೆ ಎಂದು ಹೇಳಲಾಗಿದೆ. ಹೌದು, ನಟ ವಿಕ್ರಮ್ ಅವರ ಬೆಸೆಂಟ್ ನಗರದಲ್ಲಿನ ಮನೆಗೆ ಬಾಂಬ್ ಬೆದರಿಕೆ ಬಂದಿದೆಯಂತೆ. ಇದು ನಟ ವಿಕ್ರಮ್ ಅವರ ತಲೆ ಎಷ್ಟು ಕೆಡಿಸಿದೆಯೋ ಅಷ್ಟೇ ಟೆನ್ಷನ್ ಅವರ ಅಭಿಮಾನಿಗಳಿಗೂ ಆಗಿದೆ. ಇನ್ನು ಇತ್ತೀಚೆಗೆ ನಟ ಅಜಿತ್ ಮತ್ತು ವಿಜಯ್ ಅವರ ಮನೆಗಳಿಗೆ ಸಹ ಬಾಂಬ್ ಬೆದರಿಕೆಗಳು ಬಂದಿದ್ವಂತೆ. ಆದರೆ ಅವು ಹುಸಿ ಬೆದರಿಕೆ ಕರೆಗಳು ಎಂದು Police ತನಿಖೆಯಲ್ಲಿ ಹೊರಬಿದ್ದಂತೆ. ಹೀಗಾಗಿ ಸದ್ಯ ನಟ ವಿಕ್ರಮ್ ಅವರ ಅಭಿಮಾನಿಗಳು ಸಹ ಈಗ ಬಂದ ಕಾಲ್ ಕೂಡ ಕೇವಲ ಹುಸಿ ಬೆದರಿಕೆ ಕಾಲಾಗಿರ್ಲಿ ಎಂದು ಪ್ರಾರ್ಥಿಸುತ್ತಿದ್ದಾರೆ. ಈ ಬಗ್ಗೆ ಸದ್ಯ ಪೊಲೀಸರು ತನಿಖೆ ನಡೆಸುತ್ತಿದ್ದು, ಸತ್ಯ ಏನು ಅಂತ ಇನ್ನಷ್ಟೇ ಹೊರಬರಬೇಕಿದೆ. Anju, T V nine, Bengaluru.